ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ ಸಮಾಜಶಾಸ್ತ್ರ, ಸಮಾಜಶಾಸ್ತ್ರದ ಭೂಮಿಕೆ, ಇದರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಆರಂಭದಿಂದ ಅಭ್ಯಾಸವನ್ನು ಮಾಡ್ತಾ ಹೋಗುವ. ಈಗಾಗಲೇ ಇದರ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಆದರೆ ಯಾರೆಲ್ಲ ನೀವು ಈಗ ಪ್ರಥಮ ಬಿ.ಎಯಲ್ಲಿದ್ದೀರೋ ಆರಂಭದಿಂದ ಅಭ್ಯಾಸವನ್ನು ಮಾಡುವ. ಪ್ರಥಮ ಬಿ.ಎ ಸಮಾಜಶಾಸ್ತ್ರದ ಅನೇಕ ವಿಷಯಗಳನ್ನು ನಾನು ವಿಡಿಯೋ ಮಾಡಿದ್ದೇನೆ, ತುಂಬ ಹಳೆಯ ವಿಡಿಯೋದಲ್ಲಿದೆ ಅದು. ಆದರೆ ಇವತ್ತಿನಿಂದ ಆರಂಭದಿಂದ ಪರೀಕ್ಷೆಗೆ ತಯಾರಿಯನ್ನು ಮಾಡುವ. ಆರಂಭದಲ್ಲಿ ನೀವು ಮಾಡಬೇಕಾಗಿರುವಂಥ ಕೆಲಸ ಅಂತ ಹೇಳಿದರೆ, ನಿಮ್ಮ ಪುಸ್ತಕಗಳಿದ್ದರೆ ಪುಸ್ತಕಗಳಲ್ಲಿ ಮುಖ್ಯವಾದಂತಹ ಪ್ರಶ್ನೆಗಳನ್ನು ಗುರುತು ಹಾಕಿಕೊಳ್ಳುವ ಕೆಲಸ ಮಾಡಿಕೊಳ್ಳಿ. ಒಂದು ದಿವಸ ಗುರುತನ್ನು ಹಾಕ್ಕೊಳ್ಳಿ, ಅದೇ 10 ನಿಮಿಷದಲ್ಲಿ ನಿಮಗೆ ಗುರುತನ್ನು ಹಾಕ್ಕೊಳ್ಬೋದು. ಅಂದರೆ ಯಾವುದೆಲ್ಲ ಮುಖ್ಯವಾದ ಪ್ರಶ್ನೆ, ಪದೇ ಪದೇ ಬಂದಿರುವಂತಹ ಪ್ರಶ್ನೆ ಯಾವುದು ಅಂತ. ಈಗ ನಾವು KSOUನಲ್ಲಿ ವಿದ್ಯಾಭ್ಯಾಸವನ್ನು ಮಾಡಲಿಕ್ಕೆ ಪದವಿಗೆ ನಾವು ಸೇರಿದಾಗ ನಮಗೆ ಒಂದು ರೀತಿಯ ಚಿಂತೆ ಕಾಡ್ತದೆ, ಯಾವ ರೀತಿ ಓದ್ಕೊಳ್ಬೇಕು, ಯಾವುದನ್ನು ಓದ್ಕೊಳ್ಬೇಕು ಎನ್ನುವಂಥ ಯಾವ ಒಂದು ಮಾಹಿತಿ ಕೂಡ ನಮಗೆ ಇರೋದಿಲ್ಲ ಅಲ್ವಾ. ಅವಾಗ ನಾವು ಮಾಡಬೇಕಾಗಿರುವಂಥದ್ದು ಮುಖ್ಯವಾದ ಪ್ರಶ್ನೆಗಳನ್ನು ಗುರುತು ಹಾಕ್ಕೊಳ್ಬೇಕು. ಎಲ್ಲಿಂದ ಬರ್ತದೆ ಈ ಮುಖ್ಯವಾದ ಪ್ರಶ್ನೆಗಳು ಅಂತ ನಿಮಗೆ ಅನಿಸ್ಬೋದು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನು ಗುರುತು ಹಾಕಿಕೊಳ್ಳುವಂಥದ್ದು. ನೀವು ನೋಡಿರ್ಬೋದು, ಎಲ್ಲ ಪ್ರಶ್ನೆಯಲ್ಲೂ ಕೂಡ ಪದೇ ಪದೇ ರಿಪೀಟ್ ಆಗಿರುವ ಪ್ರಶ್ನೆಗಳೇ ಬರುವಂಥದ್ದೇ. ಕೆಲವೊಂದು ಸ್ವಲ್ಪ ಅದನ್ನು ಟ್ವಿಸ್ಟ್ ಮಾಡಿಕೊಡುವಂಥದ್ದು ಅಥವಾ ಅಂಕಗಳಲ್ಲಿ ಬದಲಾವಣೆ ಮಾಡಿ ಕೊಡ್ತಾರೆ, ಆದರೆ ಅದೇ ಪ್ರಶ್ನೆಗಳೇ ಹೆಚ್ಚಾಗಿ ರಿಪೀಟ್ ಆಗಿ ಬಂದಿರ್ತದೆ. ಆದ್ದರಿಂದ ನಾವು ಅಷ್ಟನ್ನೇ ಓದಿದರೆ ಸಾಕು. ಯಾರೆಲ್ಲ KSOUನಲ್ಲಿ ಪದವಿಯನ್ನು ಮಾಡಲಿಕ್ಕೆ ಆರಂಭದಿಂದ, ಅಂದರೆ ಈಗ ಪ್ರಥಮ BA ಯಲ್ಲಿದ್ದೀರೋ, ಪಾಸ್ ಆಗಲಿಕ್ಕೆ ಏನೂ ಚಿಂತೆ ಮಾಡಬೇಡಿ, ಆರಾಮದಲ್ಲಿ ನೀವು ಪಾಸ್ ಆಗ್ತೀರಾ. ಸ್ವಲ್ಪ ತಯಾರಿಯನ್ನು ಮಾಡ್ಕೊಳ್ಬೇಕಷ್ಟೇ. ಕೆಲವೊಂದು ಸಣ್ಣ ಪುಟ್ಟ ತಯಾರಿಯನ್ನು ಮಾಡಿಕೊಂಡ್ರೆ ಪ್ರತಿಯೊಬ್ಬರು ಕೂಡ ಪಾಸ್ ಆಗ್ತೀರಾ, ಏನೂ ಕಷ್ಟ ಇಲ್ಲ. ಆದರೆ ನೀವು ತಯಾರಿ ಮಾಡಬೇಕು. ಹಾಗೆ ಅದರ ಜೊತೆಗೆ ಪಾಯಿಂಟ್ಸ್, ಇಲ್ಲಿ ಮುಖ್ಯವಾಗಿ ಬರುವಂಥದ್ದೇ ಪಾಯಿಂಟ್ಸ್ ಸ್ನೇಹಿತರೆ. ನಾನು ನಿಮಗೆ ಹೇಳ್ತಾ ಇರುವಂಥದ್ದು ಪಾಯಿಂಟ್ಸನ್ನು ಸರಿಯಾಗಿ ಕಲಿತುಕೊಂಡು ಬರೆದ್ರೆ ವಿವರಣೆ ನಿಮಗೆ ಬೇಕಾದ ರೀತಿಯಲ್ಲಿ ಬರೆಯಿರಿ. ನಿಮ್ಮ ಇಷ್ಟದ ವಿವರಣೆ ಅಥವಾ ನಿಮ್ಮ ಮನಸ್ಸಿಗೆ ಏನು ಬರ್ತದೆ, ನಿಮ್ಮ ಮನಸ್ಸಲ್ಲಿ ಯಾವ ಒಂದು ವಿವರಣೆ ನಿಮ್ಮ ಬಾಯಿಗೆ ಬರ್ತದೆ ಆ ಒಂದು ಅದನ್ನೇ ಬರಿತಾ ಹೋಗುವಂಥದ್ದು. ಇಲ್ಲಿ ಪುಟವನ್ನು ತುಂಬಿಸಬೇಕು, ಹೆಚ್ಚು ಹೆಚ್ಚು ಪೇಜ್ ಬರಿಬೇಕು, ಅದೊಂದು ಮುಖ್ಯ ಆಗಿರ್ತದೆ. ಆಮೇಲೆ ಪಾಯಿಂಟ್ಸ್ ಕೂಡ ಮುಖ್ಯ ಆಗಿರ್ತದೆ. ಪಾಯಿಂಟ್ಸ್ ತುಂಬ ಬರಿತಾ ಹೋಗಬೇಕು. ಆಮೇಲೆ ವಿವರಣೆ ಏನು, ಅದರಲ್ಲಿ ಪುಸ್ತಕದಲ್ಲಿರುವಂತೆ ವಿವರಣೆ ಏನು ಬೇಡ, ನಿಮ್ಮದೇ ಇಷ್ಟದಲ್ಲಿ ನಿಮ್ಮದೇ ಸ್ವಂತ ಅನಿಸಿಕೆಯ ರೀತಿಯಲ್ಲಿ ವಿವರಣೆಯನ್ನು ಬರಿತಾ ಹೋಗಿ. ಅಂದರೆ ಪಾಯಿಂಟ್ಸ್ಗೆ ಸಂಬಂಧಪಟ್ಟಂತಹ ವಿವರಣೆ ಬರಿಬೇಕು. ಈಗ ಬ್ಲಾಕ್ 1ರಲ್ಲಿ ನೀವು ಓದಲೇಬೇಕಾಗಿರುವಂಥದ್ದು ಅಂತ ಹೇಳಿದರೆ ಸಮಾಜಶಾಸ್ತ್ರದ ವ್ಯಾಪ್ತಿ, ಸಮಾಜಶಾಸ್ತ್ರದ ವಸ್ತು ವಿಷಯ, ಸಮಾಜಶಾಸ್ತ್ರದ ಪ್ರಾಮುಖ್ಯತೆ. ಈ ಒಂದು ಘಟಕದಿಂದ ಪ್ರಶ್ನೆಗಳು 100ಕ್ಕೆ 100% ಬಂದೇ ಬರ್ತದೆ. ನೀವು ಇದನ್ನು ಸ್ಕಿಪ್ ಮಾಡಿ ನಾನು ಇದನ್ನು ಓದುವುದಿಲ್ಲ ಅಂತ ಹೇಳ್ಬೇಡಿ, ಇದನ್ನೆಲ್ಲವನ್ನು ಕೂಡ ಓದ್ಕೊಳ್ಬೇಕು. ಇದರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆ, ಎರಡು ಪ್ರಶ್ನೆ ಕಡ್ಡಾಯವಾಗಿ ಅವರು ನಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿರ್ತಾರೆ. ನೀವು ನೋಡಿರ್ಬೋದು, ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡಿ, ಅದರಲ್ಲಿ ಸಮಾಜಶಾಸ್ತ್ರದ ಪ್ರಾಮುಖ್ಯತೆ, ಸಮಾಜಶಾಸ್ತ್ರದ ವಸ್ತು ವಿಷಯ ಈ ರೀತಿಯಾಗಿ ಕೊಟ್ಟೇ ಕೊಡ್ತಾರೆ.
ಇನ್ನು ಸಮಾಜಶಾಸ್ತ್ರದ ಉಗಮ ಮತ್ತು ಬೆಳವಣಿಗೆ, ಮೂಲ ಪುರುಷರು ಏನಂತಾರೆ, ಬೇರೆ ಬೇರೆ ಮೂಲ ಪುರುಷರು ಏನು ಹೇಳ್ತಾರೆ ಅಂತ ಓದ್ಕೊಳ್ಬೇಕು. ಅದಾದ ನಂತರ ಗುಂಪು ಕಾರ್ಯಗಳ ಬಗ್ಗೆ ಓದ್ಕೊಳ್ಬೇಕು. ಅಂತಸ್ತು ಮತ್ತು ಪಾತ್ರ ಇಂಪಾರ್ಟೆಂಟ್ ಆಗಿರುವಂಥದ್ದು, ಅಂತಸ್ತು ಮತ್ತು ಪಾತ್ರ. ಬ್ಲಾಕ್ 3ಕ್ಕೆ ಬಂದಾಗ ಸಂಸ್ಕೃತಿಯ ಗುಣಲಕ್ಷಣಗಳಿರ್ಬೋದು, ಸಾಮಾಜೀಕರಣದ ಪ್ರಕಾರಗಳು, ಸಾಮಾಜೀಕರಣದ ಸಿದ್ಧಾಂತ, ಇದು ಇಂಪಾರ್ಟೆಂಟ್ ಆಗಿರ್ತದೆ. ಇನ್ನು ಬ್ಲಾಕ್ 4ರಲ್ಲಿ ಬಂದಾಗ ಅನುವಂಶಿಕತೆ, ಅಪವರ್ತನೆ, ಸಾಮಾಜಿಕ ಸ್ತರವಿನ್ಯಾಸ, ಸಾಮಾಜಿಕ ಬದಲಾವಣೆಯ ಅಂಶಗಳು, ಇವಿಷ್ಟು ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ಇನ್ನು ತುಂಬ ಜನರಲ್ಲಿ ಪ್ರಶ್ನೆ ಇರ್ಬೋದು, ನಾನು ಬ್ಲಾಕ್ 1 ಮಾತ್ರ ಓದಿದರೆ ಸಾಕಾ ಅಂತ. ಇಲ್ಲ, ಖಂಡಿತವಾಗಿಯೂ ಸಾಕಾಗುವುದಿಲ್ಲ. ಯಾಕಂದರೆ ಇಲ್ಲಿ ಪ್ರಶ್ನೆಗಳು ಅವರು ಯಾವ ರೀತಿ ಕೊಡ್ತಾರೆ ಅಂತ ಹೇಳಿದರೆ 4 ಬ್ಲಾಕಿನಿಂದಲೂ ಕೂಡ ಆಯ್ಕೆಗಳನ್ನು ಮಾಡಿ ಕೊಡ್ತಾರೆ. 4 ಬ್ಲಾಕಿನಿಂದಲೂ ಕೂಡ ಪ್ರಶ್ನೆಗಳನ್ನು ಹೆಕ್ತಾರೆ. 4 ಬ್ಲಾಕಿನಿಂದಲೂ ಕೂಡ ಪ್ರಶ್ನೆಗಳನ್ನು ಆಯ್ಕೆ ಮಾಡಿ ನಮಗೆ ಕೊಡ್ತಾರೆ. 5 ಅಂಕದ ಪ್ರಶ್ನೆ, 10 ಅಂಕದ ಪ್ರಶ್ನೆ, 15 ಅಂಕದ ಪ್ರಶ್ನೆ, 3 ಪ್ರಶ್ನೆಗಳಿಗೂ ಕೂಡ 4 ಬ್ಲಾಕ್, 3 ಅಂಕದ ಪ್ರಶ್ನೆಗಳನ್ನು ಕೂಡ 4 ಬ್ಲಾಕಿನಿಂದ ಆಯ್ಕೆ ಮಾಡಿಕೊಂಡು ನಮಗೆ ಕೊಡುವಂಥದ್ದು. ಆದ್ದರಿಂದ 4 ಬ್ಲಾಕುಗಳನ್ನು ಓದ್ಕೊಳ್ಬೇಕು. ಆದರೆ 4 ಬ್ಲಾಕುಗಳಲ್ಲಿ ಎಲ್ಲ ಪ್ರಶ್ನೆಯನ್ನು ಓದ್ಕೊಳ್ಬೇಕಾ ಅಂತ ಕೇಳಿದರೆ ಇಲ್ಲ, ಬೇಡ. 4 ಬ್ಲಾಕಿನಿಂದ ಎಲ್ಲ ಪ್ರಶ್ನೆ ಓದ್ಕೊಳ್ಬೇಕು ಅಂತ ಏನೂ ಇಲ್ಲ. ಒಂದೊಂದು ಬ್ಲಾಕಿನಿಂದ ಕಡಿಮೆ ಅಂತ ಹೇಳಿದರೂ 4 ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಗೊತ್ತಿರಬೇಕು. 4 ಪ್ರಶ್ನೆಗಳ ಪಾಯಿಂಟ್ಸ್ಗಳು ನಿಮಗೆ ಸರಿಯಾಗಿ ಬರಬೇಕು. ಇಷ್ಟು ಬಂದರೆ ಪ್ರತಿಯೊಬ್ಬರು ಕೂಡ ಪಾಸ್ ಆಗ್ತೀರಾ, ಏನು ಚಿಂತೆ ಮಾಡಬೇಕು ಅಂತವೇ ಇಲ್ಲ. ಈಗ KSOUನಲ್ಲಿ ವಿದ್ಯಾಭ್ಯಾಸ ಮಾಡುವವರಿಗೂ ಒಂದು ಚಿಂತೆ ಅಂತ ಹೇಳಿದರೆ, ಈ ಪುಸ್ತಕಗಳನ್ನು ನೋಡಬೇಕಾದ್ರೆ ನಮಗೆ ಚಿಂತೆ ಆಗ್ತದೆ. ಯಾಕಂದರೆ ಅಷ್ಟು ಪುಟಗಳಿದೆ ನೋಡಿ. ಈ ಪುಟಗಳನ್ನು ನೋಡುವಾಗಲೇ ನಮಗೆ ಒಂದು ರೀತಿಯ ಟೆನ್ಷನ್ ಆಗ್ತದೆ. ಆರಂಭದಲ್ಲಿ ನೋಡಬೇಕಾದ್ರೆ ಹೇಗೆ ಇದನ್ನು ನಾನು ಪಾಸ್ ಮಾಡಿಕೊಳ್ಳುವಂಥದ್ದು, ಇದನ್ನು ಎಲ್ಲ ಓದಲಿಕ್ಕೆ ಸಾಧ್ಯವಾ ಅಂತ. ಖಂಡಿತವಾಗಿಯೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಓದಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿ, ದಡ್ಡ ವಿದ್ಯಾರ್ಥಿ ಅಂತ ಏನೂ ಇಲ್ಲ, ಪ್ರತಿಯೊಬ್ಬರಿಗೂ ಸಾಧ್ಯ. ಆದರೆ ಕೆಲವೊಂದು ವಿಚಾರಗಳನ್ನು ನಿಮ್ಮ ತಲೆಯಲ್ಲಿ ಇಟ್ಕೊಳ್ಬೇಕು, ಕೆಲವೊಂದು ಯೋಚನೆಗಳು ನಿಮ್ಮಲ್ಲಿರಬೇಕು. ನಿಮ್ಮ ಮನಸ್ಸಿಗೆ ನೀವು ಪ್ರತಿ ದಿವಸ ಹೇಳಬೇಕಾದದ್ದಿಷ್ಟೇ, ನಾನು ಮಾಡ್ಕೊಳ್ತೇನೆ, ನಾನು ಪದವಿಯನ್ನು ಪಾಸ್ ಮಾಡ್ತೇನೆ, ನನ್ನಿಂದ ಸಾಧ್ಯ, ನಾನು ಎಲ್ಲವನ್ನೂ ಕೂಡ ಉತ್ತರ ಬರೆದು ಬರ್ತೇನೆ, ಎಲ್ಲದಕ್ಕೂ ಕೂಡ ಉತ್ತರಿಸಿ ಬರ್ತೇನೆ, ನಾನು ಪ್ರತಿಯೊಂದು ವಿಷಯದಲ್ಲೂ ಪಾಸ್ ಆಗ್ತೇನೆ, ಪದವಿಯನ್ನು ಪಡಿತೇನೆ, ನನಗೆ ಪದವಿ ಸಿಕ್ಕೇ ಸಿಗ್ತದೆ ಎನ್ನುವಂಥ ನಂಬಿಕೆ ನಿಮ್ಮಲ್ಲಿರಬೇಕು. ಪ್ರತಿ ದಿವಸ ನೀವು ನಿಮ್ಮ ಮನಸ್ಸಿಗೆ ಧೈರ್ಯವನ್ನು ಕೊಡಬೇಕು. ನಾವು ತುಂಬ ಜನ ಕೆಲಸಕ್ಕೆ ಹೋಗ್ತೇವೆ. ಕೆಲಸಕ್ಕೆ ಹೋಗುವಂಥ ಸಂದರ್ಭದಲ್ಲಿ ನಮಗೆ ಓದಲಿಕ್ಕೂ ಕೂಡ ಸಮಯವೇ ಇರೋದಿಲ್ಲ. ಮನೆಗೆ ಬಂದ ನಂತರ ಮನೆ ಕೆಲಸಗಳಿರ್ತದೆ, ಮಕ್ಕಳ ಕೆಲಸಗಳಿರ್ತದೆ, ಅದರ ಜೊತೆಗೆ ನಮ್ಮ ಕುಟುಂಬದ ಎಲ್ಲ ಕೆಲಸಗಳಿರುವಾಗ ಇದನ್ನೆಲ್ಲ ಓದ್ಕೊಳ್ಳಿಕ್ಕೆ ಸಮಯ ಒಂದು ಚೂರು ಕೂಡ ಇರೋದಿಲ್ಲ. ಒಂದು ವೇಳೆ ಇದ್ದರೂ ಕೂಡ ಒಂದು 10 ನಿಮಿಷ ಅಥವಾ ಅರ್ಧ ಗಂಟೆಗಳ ಕಾಲ ಸಮಯ ಸಿಕ್ಕುವಂಥದ್ದು ರಾತ್ರಿ. ನಾವು ಅದನ್ನು ಆರಂಭದಿಂದಲೇ ತಯಾರಿಯನ್ನು ಮಾಡ್ಕೊಳ್ಬೇಕು. ಈಗ ನಾವು KSOUನಲ್ಲಿ ಪದವಿಯನ್ನು ಮಾಡ್ಕೊಳ್ಬೇಕಾದ್ರೆ ನಮಗೆ 1 ವರ್ಷದ ಕಾಲ ಅವಧಿ ಇರ್ತದೆ ಪರೀಕ್ಷೆಗೆ. ಇವಾಗ ನಾವು ಈ ಒಂದು ಈಗ ಅಂದರೆ ನವೆಂಬರ್ ಡಿಸೆಂಬರ್ನಲ್ಲಿ ಸೇರಿದ್ದೇವೆ ಅಂತಾದರೆ ಏಪ್ರಿಲ್ ಮೇಗಾಗುವ ತನಕ, ಮಾರ್ಚ್ ತನಕ ನಮಗೆ ಸಮಯಾವಕಾಶ, ಆಮೇಲೆ ಅಕ್ಟೋಬರ್ ತನಕ ಸಮಯಾವಕಾಶ, ಈ ರೀತಿ ಸಮಯಾವಕಾಶ ಒಂದು ವರ್ಷಗಳ ಕಾಲ ಸಿಗ್ತದೆ. ಒಂದು ವರ್ಷ ಪೂರ್ತಿ ಇಲ್ಲ ಅಂತಾದರೂ ಕೂಡ ಒಂದು 6-7 ತಿಂಗಳ ಕಾಲ ನಮಗೆ ಸಿಕ್ಕೇ ಸಿಗ್ತದೆ. ಪ್ರತಿ ದಿವಸ 10 ನಿಮಿಷಗಳ ಕಾಲ ತಯಾರಿಯನ್ನು ಮಾಡಿಕೊಂಡ್ರೆ ಧಾರಾಳ ಸಾಕು. 10 ನಿಮಿಷಗಳ ಕಾಲ ನೀವು ತಯಾರಿ ಮಾಡಿಕೊಂಡ್ರೆ ಪಾಸಾಗ್ತೀರಾ. ಆದ್ದರಿಂದ ಪರೀಕ್ಷೆಯ ಹಿಂದಿನ ದಿವಸ ನಾನು ಓದಿ ಪಾಸಾಗ್ತೇನೆ ಅಂತ ಹೇಳಿದರೆ ಸ್ವಲ್ಪ ಕಷ್ಟ ಆಗ್ತದೆ. ಆದರೆ ಮೊದಲಿನಿಂದಲೇ ತಯಾರಿಯನ್ನು ಮಾಡ್ಕೊಳ್ತಾ ಹೋದರೆ, ಮೊದಲಿನಿಂದಲೇ ಆ ಪಾಯಿಂಟ್ಸನ್ನು ಒಮ್ಮೆ ಕಲಿತಾ ಹೋದರೆ ಪರೀಕ್ಷೆಯ ಸಮಯದಲ್ಲಿ ಏನೂ ಕಷ್ಟ ಆಗೋದಿಲ್ಲ. ನಾನು ಅದೇ ರೀತಿ ಮಾಡ್ಕೊಂಡಿರುವಂಥದ್ದು. ಪ್ರತಿದಿನ ಸ್ವಲ್ಪ ಹೊತ್ತು, ಅಂದರೆ ಅರ್ಧ ಗಂಟೆಗಳ ಕಾಲ ಅಥವಾ 1 ಗಂಟೆಗಳ ಕಾಲ ತಯಾರಿಯನ್ನು ಮಾಡ್ಕೊಳ್ತಿದ್ದೆ, ಪಾಯಿಂಟ್ಸನ್ನು ಬರೀತಿದ್ದೆ, ಆ ಪಾಯಿಂಟ್ಸನ್ನೇ ಓದ್ಕೊಳ್ತಾ ಇದ್ದೆ. ಒಂದು 6-7 ತಿಂಗಳು ಮೊದಲೇ ಓದ್ಕೊಂಡ್ರೆ ಪರೀಕ್ಷೆಗಾಗುವಾಗ ನೆನಪಲ್ಲಿ ಉಳಿತದಾ ಎನ್ನುವಂಥ ಪ್ರಶ್ನೆ ಕೂಡ ನಮಗೆ ಕಾಡ್ತದೆ. ಖಂಡಿತ ಕೂಡ ನೆನಪಲ್ಲಿ ಉಳಿತದೆ. ಯಾಕೆ? ನಮ್ಮ ಮನಸ್ಸಿಗೆ ಗೊತ್ತಿದೆ. ನಮ್ಮ ಮನಸ್ಸು ಒಂದು ರೀತಿಯ ಕಂಪ್ಯೂಟರ್ ಥರ, ಅದು ಫೀಡ್ ಮಾಡ್ಕೊಳ್ತದೆ, ನಮಗೆ ಗೊತ್ತಿರೋದಿಲ್ಲ ಅಷ್ಟೇ. ನಾವು 2-3 ಬಾರಿ ಆ ಒಂದು ಪಾಯಿಂಟ್ಸನ್ನು ಹೇಳ್ತಾ ಹೇಳ್ತಾ ಅದಕ್ಕೆ ಎಲ್ಲ ಕೂಡ ನೆನಪಲ್ಲಿರ್ತದೆ. ನಾವು ಮತ್ತೊಮ್ಮೆ ಆ ಪ್ರಶ್ನೆಯನ್ನು ನೋಡಿದಾಗ ನಮಗೆ ಆ ಉತ್ತರಗಳು ತಕ್ಷಣ ಬಂದು ಬಿಡ್ತದೆ. ನೀವು ಉದಾಹರಣೆಗೆ ನೀವು ನೋಡಿ, ಆ ರೀತಿ ಮಾಡಿ ನೋಡಿ, ನಿಮಗೂ ಕೂಡ ಆ ಒಂದು ಅನುಭವ ಆಗ್ತದೆ. ಆವಾಗ ಒಂದು ಸಲ ನೀವು ನಿಮ್ಮ ಸ್ಮೃತಿಗೆ, ನಿಮ್ಮ ಒಂದು ಮನಸ್ಸಿಗೆ ಒಂದು ಫೀಡ್ ಮಾಡ್ತೀರಾ, ಅದು ಅಷ್ಟು ನೆನಪಿಗೆ ಬರುವುದಿಲ್ಲ. ಒಂದೇ ಪ್ರಶ್ನೆಯ ಉತ್ತರವನ್ನು 2-3 ಬಾರಿ ನೀವು ನಿಮ್ಮ ಮನಸ್ಸಿಗೆ ಹೇಳ್ತಾ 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 ನಂತರ ಆ ಪ್ರಶ್ನೆಯನ್ನು ನೋಡಿದ ತಕ್ಷಣ ಆ ಉತ್ತರ ನೆನಪಿಗೆ ಬರ್ತದೆ. ಯಾಕಂದರೆ ನಿಮ್ಮ ಮನಸ್ಸು ಅದು ಫೀಡ್ ಮಾಡಿರ್ತದೆ, ಅದನ್ನು ದೀರ್ಘಕಾಲದ ಒಂದು ನೆನಪಿನ ಶಕ್ತಿಯಲ್ಲಿ ಅದು ಇಟ್ಕೊಳ್ತದೆ. ಆದ್ದರಿಂದ ಒಂದು ಬಾರಿ ಓದ್ಕೊಳ್ಳೋದಂತಲ್ಲ, ಒಂದು 3-4 ಬಾರಿ ಆ ಪಾಯಿಂಟ್ಸ್ಗಳನ್ನು ಕಲಿಯುವಂಥದ್ದು. ಈ ರೀತಿಯಾಗಿ ಮಾಡ್ಕೊಂಡು ಹೋದರೆ ಪ್ರತಿಯೊಬ್ಬರು ಕೂಡ ಪಾಸ್ ಆಗ್ತೀರ, ಏನು ಕೂಡ ಚಿಂತೆ ಬೇಡ. ಅದರಿಂದ ನಾವು ಇವತ್ತಿನಿಂದ ಆರಂಭದಿಂದ ಎಲ್ಲವನ್ನೂ ಕೂಡ ಅಭ್ಯಾಸ ಮಾಡುವಂಥದ್ದು, ಎಲ್ಲ ಜೊತೆಗೆ ಮಾಡುವಂಥದ್ದಲ್ಲ, ಪ್ರತಿ ದಿವಸ ಸ್ವಲ್ಪ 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 ಕಲಿತಾ ಹೋಗುವ. ಪ್ರಥಮ BA ಸಮಾಜಶಾಸ್ತ್ರದಲ್ಲಿ ಇವತ್ತು ನೀವು ಮಾಡಬೇಕಾದಂತಂದರೆ ಪಾಯಿಂಟ್ಸ್, ಇಲ್ಲಿ ಮುಖ್ಯವಾದಂಥ ಪ್ರಶ್ನೆಗಳನ್ನು ಗುರುತು ಹಾಕ್ಕೊಳ್ಳಿ. ನಿಮ್ಮ ಒಂದು ಪುಸ್ತಕದಲ್ಲಿ ಗುರುತು ಹಾಕ್ಕೊಳ್ಳಿ, ಅಥವಾ ನೀವು ಪಾಯಿಂಟ್ಸ್ ಬುಕ್ ಅಂತ ಮಾಡ್ಕೊಳ್ಳಿ. ಆ ಪಾಯಿಂಟ್ಸ್ ಬುಕ್ಕಲ್ಲಿ ಮೊದಲಿಗೆ ಬರ್ಕೊಳ್ಳಿ ಯಾವುದೆಲ್ಲ ಇಂಪಾರ್ಟೆಂಟ್: ಅಂತಸ್ತು ಮತ್ತು ಪಾತ್ರ, ಸಂಸ್ಕೃತಿಯ ಗುಣಲಕ್ಷಣಗಳು, ಸಾಮಾಜೀಕರಣದ ಪ್ರಕಾರ, ಸಾಮಾಜೀಕರಣದ ಸಿದ್ಧಾಂತ, ಇದೆಲ್ಲ ಇಂಪಾರ್ಟೆಂಟ್ ಅಂತ ಬರ್ಕೊಳ್ಳಿ. ಅಷ್ಟು ಮಾಡಿ ಮೊದಲಿಗೆ ಒಂದು ದಿವಸ ಒಂದು 10 ನಿಮಿಷದಲ್ಲಿ ಆ ಕೆಲಸಗಳು ನಿಮಗೆ ಆಗ್ತದೆ. ನಂತರ ನಾವು ಘಟಕ 1, ಬ್ಲಾಕ್ 1ರಲ್ಲಿ ಬರುವಂತಹ ಘಟಕ 1ನ್ನು ಸರಿಯಾಗಿ ಕಲಿತುಕೊಳ್ಳುವ, ಅದರ ಸರಿಯಾದ ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳುವ. ಸ್ನೇಹಿತರೆ, ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಸ್ನೇಹಿತರೆ, ನಿಮ್ಮ ಜೊತೆಗೆ ನಾನಿದ್ದೇನೆ, ಯಾವುದೇ ಕೂಡ ಭಯ ಮಾಡಬೇಡಿ, ಭಯ ಪಡಬೇಡಿ. ಆರಾಮದಲ್ಲಿ ಪ್ರತಿಯೊಬ್ಬರು ಕೂಡ ಪದವಿಯನ್ನು ಪಡ್ಕೊಳ್ಬೇಕು. ಧನ್ಯವಾದಗಳು.